ಅದೇ ಅಲ್ಲಿ ಪ್ಲಾಸ್ಟಿಕ್ಗಳು ನೋಡೋಣ ನೀವು ಅಲ್ಲಿ ಒಂದು ಕಡ್ಡಿ ತಗೊಂಡು.
ಸರ್, ಮಾತಾಡ್ತೀರಾ? ಮಾತಾಡ್ತೀರಾ? ಬನ್ನಿ ಈ ಕಡೆ, ಮಾತಾಡೋಣ.
ಏನು ಏನು
ಅದೇ ಇಂಥ ಕಾಲೇಜು ಹಿಂಗೆ ಹಿಂಗೆ ಬಂದು ಏನು ಮಾತಾಡಿ ಸರ್. ಈ ಕಡೆಗೆ ಬನ್ನಿ, ಹುಡುಗರೆಲ್ಲ ಇರ್ತಾರೆ, ಲೈವ್ ಐತದೆ.
ಆ, ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ರಾವಂದೂರು. ಆ, ನಾವು ರಾಷ್ಟ್ರೀಯ ಸೇವಾ ಯೋಜನೆ ವಿಶೇಷ ಶಿಬಿರದ ಅಂಗವಾಗಿ ಹಂಡಿತವಳ್ಳಿ ಗ್ರಾಮ, ಪಿರಿಯಾಪಟ್ಟಣ ತಾಲೂಕಲ್ಲಿ ಸ್ವಚ್ಛತೆ ಕಾರ್ಯವನ್ನು ಕೈಗೊಳ್ತಾ ಇದ್ದಾರೆ ನಮ್ಮ ವಿದ್ಯಾರ್ಥಿಗಳು. ಆ, ಹಾಗಾಗಿ ಇದು ಹಂಡಿತವಳ್ಳಿ ಗ್ರಾಮ ಮತ್ತು ಪಿರಿಯಾಪಟ್ಟಣ ತಾಲೂಕು, ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ರಾವಂದೂರು ಇಂದ ವಾರ್ಷಿಕ ವಿಶೇಷ ಶಿಬಿರದ ಅಂಗವಾಗಿ ಇವತ್ತು ಸ್ವಚ್ಛತಾ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಆ, ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಮಾತಾಡಿ, ನೀವು ಮಾತಾಡಿ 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 ನೀವು ಮಾತಾಡಿ.
ಮಾತಾಡಿ ಸರ್, ಮಾತಾಡಿದಾರಲ್ಲ. ಏನ್ ಮಾತಾಡೋದು ಸರ್? ನಮ್ಮ high school K P S ಶಾಲೆಯಿಂದ ಮಕ್ಕಳುಗಳು ಬಂದು ಎನ್ ಎಸ್ ಕ್ಯಾಂಪ್ ಮಾಡಿ ಎಲ್ಲ ನೀಟಾಗಿ ಅಂಡಿತೊಳಿ ಗ್ರಾಮದಲ್ಲಿ ಎಲ್ಲ ನಮ್ಮ ಹುಡುಗರು ಬಂದು ಕ್ಯಾಂಪ್ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಮತ್ತೆ ಹಾಗೆ ಅದೇ ತರ ನಮ್ಮ ಅಂಡಿತೊಳಿ ಗ್ರಾಮದ ಗ್ರಾಮದವರೆಲ್ಲರೂ ಸುಧಾ ಸಹಕಾರ ಕೊಟ್ಟು, ಆ, ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂಥ ಅವ್ರನ್ನು ಸಹಕಾರ ಕೊಟ್ಟು ನಮ್ಮ ಮಕ್ಕಳುಗಳಿಗೆ ಯಶಸ್ವಿಯನ್ನು ಮಾಡ್ಕೊಡ್ತಾ ಇದ್ದಾರೆ.
ಏನ್ ಮಾತಾಡಿ? ಸುಮ್ನೆ ಕ್ಲೀನ್ ಮಾಡೋದ್ ನೋಡು. ಅಲ್ಲಿ ತಗೊಳಕ್ಕೆ ಅಂತ ಅಲ್ಲೇ ಓಡಾಡ್ತಾವ್ರೆ. ಐವತ್ ಗಂಟೆ ಮೇಲೆ ಜಾಸ್ತಿ ಆಗತ್ತೆ.
ಮಗ ಚಿನ್ನ ತಗೊಂಡೋಗೋನು ಎತ್ತಕ್ತಾರೆ ಕಡೆಗೆ ಅಂತವ ನಮಗೆ.
ಆ ಕಡೆಗೆ.